ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮುಂಬೈನಲ್ಲಿ ನಿನ್ನೆ ಒಂದು ಬಹಳ ಸಂಚಲನಕಾರಿ ಘಟನೆ ನಡೆಯಿತು. ಯಾವ ರೀತಿಯ ಸಂಚಲನೆಯನ್ನು ಉಂಟು ಮಾಡ್ತೀವಿ ಅಂದರೆ, ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಹೇಗಾದರೂ ಮಾಡಿ ಭಾರತೀಯ ಜನತಾ ಪಾರ್ಟಿಯವರು ಈ ಬಾರಿ ಗೆಲ್ಲಲೇಬೇಕು ಅಂತ ಹಠ ಹಿಡಿದು ಕಂಡ ಕಂಡವರಿಗೆ ದುಡ್ಡನ್ನು ಹಂಚ್ತಾ ಇದ್ದಾರೆ ಅಂತ ವಿಡಿಯೋ ಮಾಡುವ ಮೂಲಕ, ಎಲ್ಲ ಕಡೆ ವೈರಲ್ ಮಾಡುವ ಮೂಲಕ ಬಹಳ ದೊಡ್ಡ ಮಟ್ಟದ ಸುದ್ದಿಯನ್ನು ಮಾಡಿದರು ರಾಜಕೀಯ ಪಡಸಾಲೆಯಲ್ಲಿ. ನಡೆದ ಘಟನೆಯನ್ನು ಮೊದಲು ಹೇಳ್ಬಿಡ್ತೇನೆ. ವಿನೋದ್ ತಾವಡೆ ಅಂತ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಕಾರ್ಯದರ್ಶಿ. ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಬಿಟ್ಟರೆ ಯಾರಾದರೂ ಮರಾಠ ಮುಖ್ಯಮಂತ್ರಿ ಆಗಬೇಕು ಅಂತ ಸಂಭಾವ್ಯ ಅಭ್ಯರ್ಥಿ ಯಾರಾದರೂ ಇದ್ದರೆ ಅದು ವಿನೋದ್ ತಾವಡೆ ಅಂತ ಹೇಳಲಾಗ್ತಾ ಇದೆ. ಈ ವಿನೋದ್ ತಾವಡೆ ವಿರಾರ್ನ ಒಂದು ಹೋಟೆಲ್ನಲ್ಲಿ ದುಡ್ಡನ್ನು ಹಂಚ್ತಾ ಇದ್ರು. ಎಷ್ಟು ದುಡ್ಡನ್ನು ಹಂಚ್ತಾ ಇದ್ರು? ಐದು ಕೋಟಿ ರೂಪಾಯಿಗಳನ್ನು ತಗೊಂಬಂದಿದ್ರು ಅವರು ಹಂಚಲಿಕ್ಕೆ. ಹಾಗಂತ ಬಹುಜನ ವಿಕಾಸ್ ಅಘಾಡಿ ಪಕ್ಷ ಅಂತೇನಿದೆ, ಬಿ ವಿ ಎ ಅಂತಂತಾರೆ, ಬಹುಜನ ವಿಕಾಸ್ ಅಘಾಡಿ. ಈ ಪಕ್ಷದ ಕಾರ್ಯಕರ್ತರು ಇದ್ದಕ್ಕಿದ್ದ ಹಾಗೆ ಹೋಟೆಲಿಗೆ ನುಗ್ತಾರೆ. ಹೋಟೆಲ್ಗೆ ನುಗ್ಗಿ ಈ ವಿನೋದ್ ತಾವಡೆಯನ್ನು ಸುತ್ತುಗಟ್ತಾರೆ. ಸುತ್ತುಗಟ್ಟಿ ಆತನ ಬಳಿ ಇರುವಂಥ ಡೈರಿಯನ್ನು ಕಿತ್ಕೋತಾರೆ. ಎಲ್ಲವನ್ನು ಅವ್ರದೇ ಒಬ್ಬ ವ್ಯಕ್ತಿ ವಿಡಿಯೋ ಶೂಟಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಪೊಲೀಸರನ್ನು ಕರೆಯಲಾಗತ್ತೆ. ಪೊಲೀಸರು ಈ ವಿನೋದ್ ತಾವಡೆ ಮೇಲೆ ಕೇಸನ್ನು ದಾಖಲು ಮಾಡ್ತಾರೆ. ವಾಸ್ತವವಾಗಿ ನಡೆದದ್ದೇನು ಅಂತ ಆಮೇಲೆ ಮಾತಾಡೋಣ. ಮೊದಲಲ್ಲಿ ಯಾರು ಯಾವ ಕ್ಷೇತ್ರಕ್ಕೆ ಬರುತ್ತೆ, ಯಾರ್ಯಾರು ಅಭ್ಯರ್ಥಿಗಳಿದ್ದಾರೆ ಹೇಳ್ತಾರೆ. ಇದು ನಾಲಾಸುಪಾರ ಅನ್ನುವಂಥ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂಥದ್ದು ವಿರಾರಿ ಹೋಟ್ಲು. ಈ ನಾಲಾಸುಪಾರಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ರಾಜನ್ ನಾಯಕ್ ಅಂತ ಚುನಾವಣೆ ನಿಂತಿದ್ದಾರೆ. ಈಗ ಯಾರು ಹಿಡಿದಿದ್ದಾರಲ್ಲ, ಈಗ ಹಿಡಿದಿರೋರು ಬಹುಜನ ವಿಕಾಸ್ ಅಘಾಡಿ ಅಂತ ಇದ್ರ ಹೆಸರು. ಅವರ ಪಕ್ಷದಿಂದ ಕ್ಷಿತಿಜ್ ಠಾಕೂರ್ ಅಂತ ಒಬ್ಬ ವ್ಯಕ್ತಿ ನಿಂತಿದ್ದಾನೆ. ಕ್ಷಿತಿಜ್ ಠಾಕೂರ್ ಅಂತಂದ್ರೆ ಸ್ವತಃ ಈ ವಿನೋದ್ ತಾವಡೆಯ ಫ್ರೆಂಡ್ ಏನಿದ್ದಾರೆ ಜಿತಿನ್ ಠಾಕೂರ್, ಆ ಜಿತೇನ್ ಠಾಕೂರನ ಮಗ. ಜಿತೇನ್ ಠಾಕೂರ್ ಮತ್ತೆ ವಿನೋದ್ ತಾವಡೆ ಭಾರಿ ಆತ್ಮೀಯ ಸ್ನೇಹಿತರು. ಆದ್ರೆ ಈಗ ಕಾರ್ಯಕರ್ತರು ಹಿಡಿದಿದ್ದು ಸ್ವತಃ ಜಿತೇನ್ ಠಾಕೂರನ ಮಿತ್ರನಾದಂಥ ವಿನೋದ್ ತಾವಡೆ ದುಡ್ಡನ್ನು ಹಂಚ್ತಾ ಇರುವಂಥ ಆರೋಪದಡಿ ಆತನನ್ನ ಸುತ್ತಲೂ ಸುತ್ತುಗಟ್ತಾರೆ ಜನ. ಬಹಳ ದೊಡ್ಡ ಮಟ್ಟದ ಗಲಾಟೆಯನ್ನ ಮಾಡ್ತಾರೆ ಅಲ್ಲಿ. ಮತ್ತೆ ಜೊತೆಗೆ ಅಲ್ಲಿ ಸಂದೀಪ್ ಪಾಂಡೆ ಅಂತ ಕಾಂಗ್ರೆಸ್ ಅಭ್ಯರ್ಥಿ ನಿಂತಿದ್ದಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಇದು ವೈರಲ್ ಆಗತ್ತೆ. ವೈರಲ್ ಆದ ಸಂದರ್ಭದಲ್ಲಿ ಹೇಳಲಾಗತ್ತೆ ಇದು ಬೇಕು ಅಂತಲೇ ವಿನೋದ್ ತಾವಡೆಯನ್ನು ಈ ರೀತಿ ಟ್ರ್ಯಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಯಾಕೆಂದರೆ ವಿನೋದ್ ತಾವಡೆ ಒಂದು ವೇಳೆ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗದೆ ಹೋದಾಗ ಮರಾಠಿ ಅಭ್ಯರ್ಥಿ ಬೇಕು ಭಾರತೀಯ ಜನತಾ ಪಾರ್ಟಿ ಅಂತ ಬಂದಂಥ ಸಂದರ್ಭದಲ್ಲಿ ಸಂಭಾವ್ಯ ಅಭ್ಯರ್ಥಿ ಯಾರಾದರೂ ಇದ್ದರೆ ಅದು ವಿನೋದ್ ತಾವಡೆ. ವಿನೋದ್ ತಾವಡೆಗೆ ಈ ರೀತಿ ನಾವು ಕಳಂಕ ಹೊರಿಸ್ಬಿಟ್ರೆ ಆತನನ್ನು ವರಿಷ್ಠ ಮಂಡಳಿಯವರು ಗಂಭೀರವಾಗಿ ಆತನನ್ನು ಪರಿಗಣಿಸುವುದಿಲ್ಲ.
ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಏನೇನು ನಡೀತಾ ಇದ್ದಾವೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಅಂತಂದರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಅಂತೆಲ್ಲ ಘಟನೆಗಳು ನಡೆದಿದ್ದಾವೆ. ಅದಾದ್ಮೇಲೆ ಮಜಾ ಏನಂದರೆ, ಮೊದಲೇದಾಗಿ ಐದು ಕೋಟಿ ರೂಪಾಯಿಗಳನ್ನು ಒಬ್ಬ ವ್ಯಕ್ತಿ ತೊಗೊಂಡು ಹೋಗ್ಬೇಕು ಅಂತಂದರೆ ಅದು ಕಡಿಮೆ ಅಂತಂದ್ರೂ ಒಂದು ಐದು ಸೂಟ್ ಕೇಸ್ ಆದರೂ ಬೇಕು ಅದಕ್ಕೆ. ಈಗ ಎರಡು ಸಾವಿರ ನೋಟ್ಗಳು ಲಭ್ಯ ಆಗೋದು ತುಂಬ ಕಡಿಮೆ ಆಗಿದೆ. ಐನೂರು ನೋಟ್ಗಳನ್ನು ತೊಗೊಂಡು ಹೋಗ್ಬೇಕು, ಒಂದು ಸಾವಿರ ಬಂಡಲ್ ಆಗ್ತವೆ ಐದು ಕೋಟಿ ರೂಪಾಯಿ ಅಂತಂದರೆ. ಒಂದು ಸಾವಿರ ಬಂಡಲ್ನ ಒಂದು ಐದು ಸೂಟ್ ಕೇಸ್ ಆದರೂ ಬೇಕಾದ್ರೆ ಇಟ್ಕೊಂಡು ಹೋಗ್ಲಿಕ್ಕೆ. ಅಲ್ಲಿ ಸಿಕ್ಕಂಥ ದುಡ್ಡು ಎಷ್ಟಿದೆ ಒಟ್ಟು ಎಲ್ಲ ಕಡೆ ಈತನ ರೂಮು, ಈತ ಕೂತಿರೋ ಜಾಗ ಎಲ್ಲ ಹಿಡಿದು ಒಂಬತ್ತು ಲಕ್ಷ ಲಭ್ಯ ಆಗಿದೆ. ಒಬ್ಬ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ನಲವತ್ತು ಲಕ್ಷ ತನಕ ಖರ್ಚು ಮಾಡಲಿಕ್ಕೆ ಅವಕಾಶ ಇದೆ. ಚುನಾವಣೆ ಹಿನ್ನೆಲೆಯಲ್ಲಿ ಎಲ್ಲ ಏಜೆಂಟ್ರಿಗೆ ಚಾಯ್ ಪಾನಿ ಅಂತ ಅಂದರೆ ನೀರು ಕುಡಿಲಿಕ್ಕೆ, ಬಾಟ್ಲಿಗೆ, ಇದನ್ನು ಏನು ಟೀ ಕಾಫಿಗೆ ಅಂತೆ ಪ್ರತಿಯೊಂದು ಬೂತ್ ಏಜೆಂಟ್ರಿಗೆ ದುಡ್ಡನ್ನು ಹಂಚುವಂಥ ಕೆಲಸ ಯಾವಾಗಲೂ ನಡೀತಾ ಇರುತ್ತೆ. ಇದೇನು ಹೊಸತೇನಲ್ಲ. ಭಾರತ ದೇಶದಲ್ಲಿ ದುಡ್ಡನ್ನು ಹಂಚುವುದು ಭಾಳ ದಿಗ್ಭ್ರಾಂತಿಯನ್ನು ಉಂಟು ಮಾಡುವಂಥ, ನಿಬ್ಬರಗೊಳಿಸುವಂಥ ವಿಚಾರ ಏನಲ್ಲ. ಎಲ್ಲ ಕ್ಯಾಂಡಿಡೇಟು ಇದನ್ನೇ ಮಾಡೋದು. ಭಾರತೀಯ ಜನತಾ ಪಾರ್ಟಿ ವಿನೋದ್ ತಾವಡೆ ಕೂಡ ಇದನ್ನೇ ಮಾಡಿರ್ತಾರೆ ಅಂತ ನಾನು ಪರಿಭಾವಿಸ್ತೀನಿ. ಆದರೆ ಇದನ್ನು ಯಾವ ಮಟ್ಟಿಗೆ ಬಿಂಬಿಸಲಾಯಿತು ಅಂದರೆ, ಹೇಗಾದರೂ ಮಾಡಿ ನಾಲಾಸುಪಾರದಲ್ಲಿ ಗೆಲ್ಲಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಐದು ಕೋಟಿ ಹಂಚಲಿಕ್ಕೆ ಬಂದಿದ್ದಾರೆ ಅಂತ. ದುಡ್ಡು ಎಲ್ಲಿದೆ? ದುಡ್ಡು ಎಲ್ಲೂ ಸಿಗಲಿಲ್ಲ. ಆಗಲಿ C C T V footage ತೆಗೀರಿ ಅಂತ ಇವ್ರು ಕೇಳಿದರು ವಿನೋದ್ ತಾವಡೆ. ಹೋಟೆಲ್ನಲ್ಲಿ ಸಿ ಸಿ ಟಿ ವಿ ಇರುತ್ತಲ್ಲಪ್ಪ, ಸಿ ಸಿ ಟಿ ವಿಯಲ್ಲಿ ಫೂಟೇಜ್ ತೆಗೀರಿ, ಐದು ಕೋಟಿ ಇದ್ರೆ ಸಿಗಬೇಕಲ್ಲ ಅಂತಂದರೆ C C C T V ಕೆಲಸ ಮಾಡ್ತಾ ಇಲ್ಲ ಅಲ್ಲಿ ಹೋಟೆಲ್ನಲ್ಲಿ ಸಿ ಸಿ ಟಿ ವಿ ಕೆಲಸ ಮಾಡ್ತಾ ಇಲ್ಲ. ಹಾಗಾದರೆ ಈತ ದುಡ್ಡನ್ನು ವಿಡಿಯೋ ಶೂಟಿಂಗ್ ಮಾಡೋವರೆಗೂ ಕುತ್ಕೊಂಡು ಅವ್ರ ಎದುರುಗಡೆ ಪ್ರೊಜೆಕ್ಷನ್ ಮಾಡಿಕೊಂಡು ಹಂಚ್ತಾ ಇದ್ರ? ದುಡ್ಡು ಹಂಚೋರು ಯಾರಾದರೂ ಬಹಿರಂಗವಾಗಿ ಆ ರೀತಿ ಹಂಚ್ತಾರ? ರೂಮಿನ ಬಾಗಿಲು ಹಾಕ್ಕೊಂಡು ಒಳಗಡೆ ಕೂತ್ಕೊಂಡು ಒಬ್ಬರನ್ನೇ ಕರೆದು ಕೊಡ್ತಾರೆ ಅಥವಾ ಯಾರೋ ಒಬ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅದು ಒಬ್ಬ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ದುಡ್ಡನ್ನು ಹಂಚುವುದರಲ್ಲಿ ಎಷ್ಟು ನಿಸ್ಸೀಮನಾಗಿರ್ತಾನೆ ಅಂದರೆ ಇವರೆಲ್ಲ ವಿಡಿಯೋ ಶೂಟಿಂಗ್ ಮಾಡುವಷ್ಟು ಆತ ಅವಕಾಶ ಮಾಡಿಕೊಡ್ತಾನೆ, ಇದು ಪ್ರಶ್ನೆ. ಅದಕ್ಕಿಂತ ಮಜಾ ಏನಂದ್ರೆ, ಇಷ್ಟೆಲ್ಲ ಗಲಾಟೆ ಆದ್ಮೇಲೆ ಕಾಯ್ಜಾಲೆ ಕಾಯ್ಜಾಲೆ ಅಂತ ಈತ ಬರ್ತಾನೆ ಜತಿನ್ ಠಾಕೂರ್. ಜತಿನ್ ಠಾಕೂರ್ ಆತನ ಮಗ ಕ್ಯಾಂಡಿಡೇಟ್ ಇರೋದು ಕ್ಷಿತೀಶ್ ಠಾಕೂರ್ ಅಂತ. ಜತಿನ್ ಠಾಕೂರ್ ಬಂದು ಕಾಯ್ಜಾಲೆ ಬಾವು ಕಾಯ್ಜಾಲೆ ಬಾವು ಅಂತಾರೆ. ಬಂದು ನೋಡ್ತಾನೆ ಇಲ್ಲಿ ಈ ರೀತಿ ದುಡ್ಡಿನ ಗಲಾಟೆ, ಚಲ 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 ಅಂತೇಳಿ ಅವ್ನು ಕರ್ಕೊಂಡು ಊಟಕ್ಕೆ ಹೋಗ್ಬಿಡ್ತಾನೆ. ಯಾರನ್ನ? ವಿನೋದ್ ಠಾಕೂರ್ನ. ಪೊಲೀಸರು ಈತನ ಮೇಲೆ ಕೇಸ್ ಹಾಕ್ತಾರೆ, ವಿನೋದ್ ತಾವಡೆನ ಪೊಲೀಸರು ಕೇಸ್ ಹಾಕ್ತಾರೆ. ಕೇಸ್ ಹಾಕಿದ್ದಾರೆ ಕೇಸ್ ಹಾಕಿದ್ದಾರೆ ಎಫ್ ಐ ಆರ್ ಮಾಡಿದ್ದಾರೆ ಅಂತ ಎಲ್ಲ ಕಡೆ ಸುದ್ದಿ ಆಗುತ್ತೆ. ಆ್ಯಕ್ಚುಲಿ ನಡೆದದ್ದೇನೆಂದರೆ, ಒಂದು ಚುನಾವಣೆಯ ಸಂದರ್ಭದಲ್ಲಿ ನಲವತ್ತೆಂಟು ಗಂಟೆಗಳು ಇದ್ದಾಗ ಚುನಾವಣಾ ನೀತಿ ಸಂಹಿತೆಯ ಪ್ರಕಾರ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಇರ್ತೀವಿ ಆ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋಗುವ ಹಾಗಿಲ್ಲ. ಇದು ಕಾಯ್ದೆ, ಪಕ್ಷದಲ್ಲಿ ಚುನಾವಣಾ ಆಯೋಗದ ಕಾಯ್ದೆ ಅದು. ಆ ಕಾಯ್ದೆಯನ್ನು ಈತ ವಿರಾರ್ ಹೋಗಿದ್ದು ತಪ್ಪು ವಿನೋದ್ ತಾವಡೆ. ಆದ್ದರಿಂದ ಆತನ ಮೇಲೆ ಮೊಕದ್ದಮೆ ಹಾಕಿದ್ದಾರೆ. ಕೇಸ್ ಹಾಕಿದ್ದನ್ನು ಯಾವ ರೀತಿ ಬಿಂಬಿಸಲಾಗ್ತಾ ಇದೆ ಅಂದರೆ, ಐದು ಕೋಟಿ ರೂಪಾಯಿ ಈತ ದುಡ್ಡು ಹಂಚಲಿಕ್ಕೆ ಬಂದಿದ್ದ, ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ. ಬಿ ಜೆ ಪಿಯವರು ಇದೇ ರೀತಿಯಾಗಿ ಚುನಾವಣೆ ಮಾಡ್ಕೊಂಡು ಗೆಲ್ಲೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಕಂಡು ಕಂಡು ಕಡೆ ದುಡ್ಡು ಹಂಚ್ತಾ ಇದ್ದಾರೆ. ನಾಳೆ ಗೆದ್ದ ಸಂದರ್ಭದಲ್ಲಿ ಸೋಲು ನಮ್ಮ ಮೀಸೆ ಮಣ್ಣಾಗಿಲ್ಲ ಅಂತ ಹೇಳ್ಬೇಕಲ್ಲ, ಅದಕ್ಕೆ ಈ ರೀತಿಯಾದಂಥ ನಾಟಕವನ್ನು, ಈ ರೀತಿಯ ಪಿತೂರಿಯನ್ನು ಮಾಡುವ ಕೆಲಸ ನಿರಂತರವಾಗಿ ಅಲ್ಲಿ ನಡೀತಾ ಇದೆ. ಇದ್ರ ಮಧ್ಯೆ ಒಂದು ಬಹಳ ದೊಡ್ಡ ಮಟ್ಟದ ಸುದ್ದಿ ಆಗಬೇಕಾಗಿತ್ತು, ಅದು ಸುದ್ದಿ ಆಗಲೇ ಇಲ್ಲ. ಈ ಸುದ್ದಿ ಹೆಚ್ಚು ಪ್ರ ಪ್ರಖರವಾಗಿ ಎಲ್ಲ ಕಡೆ ಬಿಂಬಿತಾ ಇತ್ತು. ನ್ಯಾಷನಲ್ ಚಾನಲ್ಗಳಲ್ಲಿ ರಾತ್ರಿ ಚರ್ಚೆಗೆ ಬಂತು. ಯಾವ ಚಾನಲ್ ತೆಗೆದ್ರು ವಿನೋದ್ ತಾವಡೆ, ವಿನೋದ್ ತಾವಡೆ, ಆತನ ವಿಡಿಯೋ, ದುಡ್ಡು ಹಂಚ್ತಾ ಇರೋ ಬಿಡು, ನೋಡಿದ್ರೆ ದುಡ್ಡು ನೋಡಿದ್ರೆ ಅದು ದುಡ್ಡೇ ಇಲ್ಲ. ಐವತ್ತು ಸಾವಿರದ ಎರಡು ಬಂಡ್ಲಿದ್ದಾವೆ, ಅದು ಬಿಟ್ಟರೆ ದುಡ್ಡೇ ಕಾಣ್ತಾ ಇಲ್ಲ. ಬಂಡ್ಲು ಬಂಡ್ಲು ಇರ್ಬೇಕಲ್ವ ಐದು ಕೋಟಿ ಅಂದ್ರೆ, ಯಾವುದೂ ಇಲ್ಲ ಅಲ್ಲಿ. ಸುದ್ದಿ ಆಗ್ಬೇಕಾಗಿದ್ದೇನು, ಶರದ್ ಪವಾರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅನಗತ್ಯವಾಗಿ ರಾಹುಲ್ ಗಾಂಧಿ ಅವರು ಅದಾನಿಯನ್ನ ಈ ಪ್ರಕರಣದಲ್ಲಿ ಎಳಿತಾ ಇದ್ದಾರೆ. ಯಾವ ಪ್ರಕರಣದಲ್ಲಿ? ಧಾರಾ ಧಾರಾವಿ ರೀಡೆವಲಪ್ಮೆಂಟ್ ಪ್ರಾಜೆಕ್ಟ್ನಲ್ಲಿ ಅದಾನಿ ಹೆಸರನ್ನು ತೆಗೆದುಕೊಂಡು ಬಂದು ಉದ್ಧವ್ ಠಾಕ್ರೆ ಮತ್ತು ರಾಹುಲ್ ಗಾಂಧಿ ಅವರು ಅನಗತ್ಯವಾಗಿ ಅವ್ರ ಮೇಲೆ ಕಳಂಕ ಹೊರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಶರದ್ ಪವಾರ್ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಯಾವ ರಾಹುಲ್ ಗಾಂಧಿ ಪ್ರೆಸ್ ಮೀಟ್ ಮಾಡಿ ಒಂದು ಸೇಫ್ ತೆಗೆದು, ಒಂದು ಲಾಕರ್ ತೆಗೆದು, ಅದರಿಂದ ಫೋಟೋ ತೆಗೆದು ಧಾರಾವಿ ಫೋಟೋ ತೋರಿಸಿ, ಅದಾನಿ ಮತ್ತು ಮೋದಿಯವರ ಫೋಟೋ ತೋರಿಸಿ ದೊಡ್ಡದಾಗಿ ಸೆನ್ಸೇಷನ್ ಮಾಡ್ಲಿಕ್ಕೆ ಹೋಗಿದ್ರು. ಅದಕ್ಕೆ ತದ್ವಿರುದ್ಧವಾಗಿ ಈ ರೀತಿ ಶರದ್ ಪವಾರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರು ಏನಂತ, ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾಜೆಕ್ಟ್ ಆಗಬೇಕಾಗಿತ್ತು ಧಾರಾವಿ ರೀಡೆವಲಪ್ಮೆಂಟ್ ಪ್ರಾಜೆಕ್ಟು. ಅವಾಗ ಯಾವ ಕಂಪ್ನಿ ಇದನ್ನು ಟೆಂಡರ್ ತೊಗೊಂಡು ಆ ಕಂಪ್ನಿ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಕೆಲಸವನ್ನೇ ಮಾಡಲಿಲ್ಲ. ಅದಾದ ಮೇಲೆ ಶಿವಸೇನೆ ಈ ಕೆಲಸ ಅವರ ಇದನ್ನು ಟೆಂಡರ್ನ ರದ್ದು ಮಾಡುತ್ತೆ. ಶಿವಸೇನೆ ಮತ್ತೊಂದು ಸಲ ಇದನ್ನು ರೀಡೆವಲಪ್ಮೆಂಟ್ ಪ್ರಾಜೆಕ್ಟ್ನ ಎತ್ಕೊಳ್ತದೆ. ಅದಾದಮೇಲೆ ಬಿಡ್ಡಿಂಗಿಗೆ ಕರೆಯಲಾಗತ್ತೆ. ಆವಾಗ ಗೌತಮ್ ಅದಾನಿಗೆ ಇದರಲ್ಲಿ ಇಂಟ್ರೆಸ್ಟೇ ಇರಲಿಲ್ಲ. ಒತ್ತಾಯಪೂರ್ವಕವಾಗಿ ಅವ್ರ ಕಡೆಯಿಂದ ಟೆಂಡರ್ ಹಾಕ್ಸಲಾಗತ್ತೆ. ಅವಾಗ ಎರಡು ಕಂಪ್ನಿಗಳು ಇದರಲ್ಲಿ ಪಾಲ್ಗೊಳ್ತವೆ. ಒಂದು ಡಿ ಎಲ್ ಎಫ್. ಯಾವ ಡಿ ಎಲ್ ಎಫು? ಜೀಜಾಜಿ ಕಂಪ್ನಿ. ಯಾವ ಜೀಜಾಜಿ? ರಾಹುಲ್ ಗಾಂಧಿಯವರ ಜೀಜಾಜಿ ಬಾಮೈದ, ರಾಬರ್ಟ್ ವಾಡ್ರಾ ಅವರ ಡಿ ಎಲ್ ಎಫ್ ಹಾಗೂ ಗೌತಮ್ ಅದಾನಿಯ ಕಂಪ್ನಿ ಎರಡು ಇದರಲ್ಲಿ ಪಾಲ್ಗೊಳ್ತವೆ. ಡಿ ಎಲ್ ಎಫ್ ಎರಡು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿಗೆ ಈ ಟೆಂಡರನ್ನು ಕೂಗತ್ತೆ. ಆಮೇಲೆ ಅದಾನಿ ಗ್ರೂಪ್ ಐದು ಸಾವಿರದ ಎಪ್ಪತ್ತು ಕೋಟಿ ಕೂಗತ್ತೆ. ಕೊನೆಗೆ ಅದಾನಿಗೆ ಈ ಕಾಂಟ್ರಾಕ್ಟನ್ನು ಕೊಡಲಾಗತ್ತೆ, ಟೆಂಡರ್ನ. ತನ್ನ ಜೀಜಾಜಿಗೆ ಈ ಕಾಂಟ್ರಾಕ್ಟ್ ಸಿಗ್ಲಿಲ್ವಲ್ಲ, ಈ ಟೆಂಡರು, ಈ ಧಾರಾವಿ ಪ್ರಾಜೆಕ್ಟು ಡಿ ಎಲ್ ಎಫ್ಗೆ ಸಿಗ್ಲಿಲ್ವಲ್ಲ, ತನ್ನ ಜೀಜಾಜಿಗೆ ಹತ್ತಿರವಾದಂಥ ಕಂಪ್ನಿ ಇದು. ಡಿ ಎಲ್ ಎಫ್ ಹಗರಣ ನಿಮ್ಗೆ ಗೊತ್ತು, ಇಡೀ ಹರಿಯಾಣನ ಲೂಟಿ ಮಾಡಿ ಕಸಾಗೂಡಿಸಿಟ್ಟವರು ರಾಬರ್ಟ್ ವಾಡ್ರಾ ಡಿ ಎಲ್ ಎಫ್ ಜೊತೆ ಸೇರಿಕೊಂಡು. ಭಾಳ ದೊಡ್ಡ ಮಟ್ಟದ ಹಗರಣ. ದುರಂತ ಅಂದರೆ ಇವತ್ತಿಗೂ ಆ ಕೇಸ್ ಮುಗ್ದಿಲ್ಲ. ಬ್ಯಾಂಕಿನವರು ದಾಖಲಾತಿ ಕೊಡು ಅಂದರೆ ನೆಲಮಾಳಿಗೆಯಲ್ಲಿ ನಾವು ದಾಖಲೆಗಳನ್ನು ಇಟ್ಟಿದ್ವಿ, ಫೈಲು ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗಿದೆ ಅಂತ ಬ್ಯಾಂಕಿನವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ. ರಾಬರ್ಟ್ ವಾಡ್ರನ್ನು ಉಳಿಸ್ಲಿಕ್ಕೆ ಯಾವ ಯಾವ ರೀತಿಯದಾದಂಥ ತಂತ್ರಗಾರಿಕೆ ಮಾಡಲಾಯಿತು ನೋಡಿ. ಅದ್ರ ಬಗ್ಗೆ ಇನ್ನೊಂದ್ಸಲ ವಿವರವಾಗಿ ಒಂದು ಸಂಚಿಕೆಯನ್ನು ಮಾಡಬೇಕಾಗಿದೆ. ಭಾಳ ಇಂಪಾರ್ಟೆಂಟ್ ಸುದ್ದಿ. ಏನಾಗುತ್ತೆ, ಬೇರೆ ಬೇರೆ ವಿಷಯಗಳು ಭಾಳ ಆದ್ಯತೆಯ ವಿಷಯಗಳಿದ್ದಾಗ ಆ ಹಳೆ ವಿಷಯವನ್ನು ಎಲ್ಲಿ ಹೇಳ್ತಾ ಕೊಡೋದು ಅನ್ನೋ ಕಾರಣಕ್ಕೆ ಹೇಳದೆ ಹಾಗೆ ಉಳಿದ್ಬಿಟ್ಟಿರುತ್ತೆ. ಒಂದ್ಸಲ ಅದ್ರ ಬಗ್ಗೆ ಖಂಡಿತವಾಗಿ ಒಂದು ಸಂಚಿಕೆಯನ್ನು ಮಾಡ್ತೇನೆ. ಡಿ ಎಲ್ ಎಫ್ನಲ್ಲಿ ಯಾವ ರೀತಿ ಇವ್ರು ದುಡ್ಡು ಹೊಡೆದ್ರು, ಹೇಗೆ ಇವ್ರ ಮೇಲೆ ಕೇಸ್ ಆಯಿತು ರಾಬರ್ಟ್ ವಾಡ್ರ ಮೇಲೆ ಅಂತ. ಈಗ ಈ ವಿಷಯಕ್ಕೆ ಬರೋಣ. ಇದು ಯಾವಾಗ ಈ Dharavi redevelopment project D L F ಆಗಲಾರದೆ ಗೌತಮ್ ಅದಾನಿಗಾಗುತ್ತೋ ಇದನ್ನು ಕಾಯ್ಕೊಂಡು ಕೂತಿರ್ತಾರೆ ರಾಹುಲ್ ಗಾಂಧಿ. ಮೊನ್ನೆ ಪ್ರೆಸ್ ಮೀಟ್ ಮಾಡೋ ಮೂಲಕ ಮುಂಬೈನಲ್ಲಿ ತಮ್ಮ ನಂಜನ್ನು ಕಾರ್ಕೋತಾರೆ. ಇದನ್ನು ಹೇಳಿದ್ಯಾರು?
ಶರದ್ ಪವಾರ್ ಈ ಮಾತನ್ನು ಹೇಳ್ತಾರೆ. ಈಗ ಸುದ್ದಿ ಆಗ್ಬೇಕಾಗಿದ್ದು ಯಾವುದು ಮಹಾರಾಷ್ಟ್ರ ಚುನಾವಣೆಯಲ್ಲಿ? ಸ್ವತಃ ಮಿತ್ರ ಪಕ್ಷದ ರಾಹುಲ್ ಗಾಂಧಿಯ ಪತ್ರಿಕಾಗೋಷ್ಠಿಗೆ ಕೌಂಟರ್ ಕೊಟ್ಟವರು ಶರದ್ ಪವಾರ್. ಅದು ಮಹಾರಾಷ್ಟ್ರದ ರಾಜಕಾರಣಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಗಬೇಕು. ಸುದ್ದಿ ಆಗಿದ್ದು ಯಾವುದು? ವಿನೋದ್ ತಾವಡೆ ತರಲಾರದಂಥ ಐದು ಕೋಟಿ ರೂಪಾಯಿ ಜನರಿಗೆ ಹಂಚ್ತಾ ಇರುವಂಥ ದುಡ್ಡಿನ ಬಗ್ಗೆ ದೊಡ್ಡ ಸುದ್ದಿ ಆಯಿತು. ಇದು ಮಹಾರಾಷ್ಟ್ರದಲ್ಲಿ ನಡೀತಾ ಇರುವ ರಾಜಕಾರಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.